ಮಾಸದ ಕೋಗಿಲೆಯಂತೆ ಕುಹು ಕುಹು ಎಂದು ಕೂಗ್ತಾ ಇದೆಯಲ್ಲ. ಏನು ಇವಳ ರೂಪ, ಏನು ಇವಳ ಲಾವಣ್ಯ! ರೋಲ್ಯಾಂಡ್ XPS 30 keyword ಕಿಯಾ ಕಿಯಾ ಎನ್ನುವಾಗಿದೆಯಲ್ಲ ಈ ಸ್ವರ. ಈ ಕಂಠಕ್ಕೆ ಯಾವ ಶ್ರೀಕಂಠ ಮಾಡಿರಬೇಕು ನಾದ ಸ್ವರವನ್ನ.
ಇವತ್ತು ಬಿಡೋದೇ ಇಲ್ಲ.
ದೀಪ, ದೀಪ, ದೀಪ.
ಯಾರವರು?
ನಾನ ಈ ಊರ ಅಗರ್ಭ ಶ್ರೀಮಂತ ದಿಟ್ಟ ರಾಜಕಾರಣಿ ಚಂದ್ರೇಗೌಡ ಸೋದರ ಹಳಿಯ ನರೇಂದ್ರ.
ಅರ್ಥವಾಯ್ತು ತಾವಿಲ್ಲಿಗೆ ಬಂದ ಕಾರಣ.
ಬಂದ ಕಾರಣ, ವರ್ಷ ಪೂರ್ತಿ 18 ಕಳೆದರು ಕಂಗಾಲಾಗಿಯೇ ಕೊರಗುವ ಈ ನಿನ್ನ ಕೊರಳಿಗೆ ತಾಳಿಯ ಭಾಗ್ಯವನ್ನು ಕಲ್ಪಿಸಲು ಬಂದಿರುವೆ.
ಹಲೋ ಮಿಸ್ಟರ್, ಆ ಭಾಗ್ಯದ ಚಿಂತೆಗಾಗಿ ನಮ್ಮನ್ನ ಇದ್ದಾರೆ, ತಮಗ್ಯಾಕೆ ಆ ಚಿಂತೆ?
ನಮ್ಮಣ್ಣನಿದ್ದಾನೆ, ತಮಗೇಕೆ ಆ ಚಿಂತೆ ಎಂದು ಕಟವಾಗಿ ನುಡಿದರೆ, ತಾಳಿಯ ಕೊರಗುವ ಕೊರಗಿನಲ್ಲಿ ಚಿತೆಯಲ್ಲಿ ಚಿಂತೆಯಲ್ಲಿ ನೀನು ಕೊರಗುವುದು ಈ ನಿನ್ನ ಬಾಳು. ಸುಮ್ಮನೆ ನನ್ನ ಮಾತನ್ನು ಕೇಳಿ ನನ್ನ ಸ್ಥಿತಿ ಸ್ಥಾನವನ್ನು ಏರಿದರೆ ಈ ಜಗದಲ್ಲಿ ನೀನೊಬ್ಬ ಸೂಪರ್ ಸ್ಟಾರ್ ಆಗಿ ಮೆರೆಯುವಿ.
ಮಿಸ್ಟರ್ ನರೇಂದ್ರ, ಈ ನಿನ್ನ ಭಾಷಣ ಸ್ಪರ್ಧೆಗೆ ಇಲ್ಲಿ ಯಾವ ವೇದಿಕೆಯೂ ಏರ್ಪಡಿಸಿಲ್ಲ. ಬಂದ ದಾರಿಗೆ ಸುಂಕವಿಲ್ಲಂತೆ ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗಬೇಕಾ? ಹೊರಟು ಹೋಗಲು ಬಂದಿಲ್ಲ ದೀಪ, ಘಟ ಸರ್ಪವಾಗಿ ಎಡೆ ಹತ್ತಿ ಹಾರಲು ಬಂದಿರುವೆ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿದರೆ ನಿನ್ನ ನನ್ನ ಬಂಗಾರದ ಉಯ್ಯಾಲೆಯಲ್ಲಿ ತೂಗುವೆ.
ದೂರ್ ಸರ್ದು ನಿಂತು ಮಾತನಾಡೋ ದುರಾತ್ಮ, ನಿನ್ನಂತವನ ರಥವೇರಿ ಓಡಿ ಬರ್ಲಿಕ್ಕೆ ನಾನೇನು ನೀತಿಗೆಟ್ಟ ಹೆಣ್ಣಂತ ತಿಳಿದುಕೊಂಡಿದ್ದೀಯೇನೋ? ಅಟ್ಟದ ರಾಜನಾಗಿ ಪಟ್ಟ ಹಾಸದಿಂದ ಮೆರೆಯುವ ನನ್ನನ್ನ ಕೈಗೆ ಹಿಡಿದು ತೂಗು ಉಯ್ಯಾಲೆ ಮೇಲೆ ತೂಗಾಡಿಸುವ ರಾಜ ಬೇರೆ ಇದ್ದಾನೆ. ಆ ನಿನ್ನ ಬಂಗಾರದ ತೂಗು ಉಯ್ಯಾಲೆನ ಬೆಟ್ಟಿ ಬಿಟ್ಟು ಹರಕು ಚಪ್ಪಲಿಯ ಸಮಾನ.
ಏ ದೀಪ, ನಿನ್ನ ಚಪ್ಪಲಿಗೆ ಸಮಾನ ನನ್ನ ಬಂಗಾರದ ತೂಗುಯ್ಯಾಲೆ ಎಂದು ಹೇಳಿದರೆ ನನ್ನ ಕಾಮದ ಪಿತ್ತ ನೆತ್ತಿಗೆ ಏರಿಸಬೇಡ ದೀಪ. ನನ್ನ ಕಾಮದ ಕೋಪದಲ್ಲಿ ಚಿತೆಯಲ್ಲಿ ಸುಟ್ಟು ಬೂದಿಯಾಗುವೆ. ಈ ನಿನ್ನ ಮುಂದಲೆಯ ಕೇಶ ರಾಶಿಯನ್ನು ಹಿಡಿದು ಕೆಡವಿ ಈ ನದಿಯ ತೀರದಲ್ಲಿ ನನ್ನ ಆಸೆಯನ್ನು ತೀರಿಸಿಕೊಳ್ಳಬೇಕಾಗುತ್ತದೆ. ಅದ್ಯಾವ ಪಟ್ಟದ ರಾಜ ಕಾಪಾಡ್ತಾನೆ, ನಾನು ನೋಡ್ತೇನೆ.
ಎಲ್ಲೋ ನರೇಂದ್ರ, ಮಾನಕನ ಕಂದದಲ್ಲಿ ಹಂದಿಯಾಗಿ ಬಂದು ಒಂಟಿ ಅಬಲೆ ಹೆಣ್ಣಿನ ಸೀರೆ ಸೆರಗನ ಹಿಡಿಯುವ ನೀನೊಬ್ಬ ಗಂಡಸನೇನು? ಹಿಂದೆ ದ್ರೌಪದಿಯ ಸೀರೆ ಸೆಳೆದ ಆ ದುಶ್ಯಾಸನ ಗತಿ ಏನಾಯ್ತು ಅಂತ ಸ್ವಲ್ಪ ನೆನಪಿಸ್ಕೊ.
ಅದು ಕೃಷ್ಣ ಕಪಟ ನಾಟಕ ಈ ಕಲಿಯುಗದಲ್ಲಿ ನಡೆಯುವುದಿಲ್ಲ. ಇದು ಈ ನರೇಂದ್ರನ ಯುಗ. ಈ ನರೇಂದ್ರ ಮನಸ್ಸು ಮಾಡಿದರ ಭೂಮಿಯ ಮೇಲಿರುವ ಎಂತ ಸುಂದರಿಯಾದರೂ ಬಂದು ನನ್ನ ತೋಳ ತೆಕ್ಕೆಗೆ ಬೀಳಲೇಬೇಕು. ದೀಪ, ಸುಮ್ಮನೆ ಕಾಡಬೇಡ.
ಮಿಸ್ಟರ್ ನರೇಂದ್ರ, ಪದೇ ಪದೇ ಇದೇ ಮಾತನ್ನ ಬೊಗಳಿದ್ದೆ ಆದ್ರೆ ಎದ್ದು ಬಂದು ಎದೆಗೆ ಒತ್ತಾರೆ ಈ ಸಮಾಜದ ವೀರಗರ್ತಿಯರು.
ಆ ನಿನ್ನ ವೀರಗರತಿಯರನ್ನ ಎಷ್ಟೋ ಜನರನ್ನ ನೋಡಿಬಿಟ್ಟಿದ್ದೇನೆ ನಾನು. ಮನೆಯಲ್ಲಿ ಗಂಡ ಮಕ್ಕಳು ಇದ್ದರೂ ಕೂಡ ಹೇಳ ಕೇಳದೆ ಸುಮ್ಮನೆ ಹೋಗಿ ನಿನ್ನದೊಂದಿಗೆ ಸ್ವರ ಸಲ್ಲಾಪ ಮಾಡುವ ಅದೆಷ್ಟೋ ಗರತಿಯರು ಈ ಕಲಿಯುಗದಲ್ಲಿ. ಅಷ್ಟೇ ಯಾಕೆ ದೀಪ, ರಂಡಿ ಬಜಾರಿನಲ್ಲಿ ಮೀನದೊಂದಿಗೆ ಹಣ ತೆಗೆದುಕೊಂಡು ಬಂದು ಅಂಗಡಿಯಲ್ಲಿ ಬ್ರಾಂಡಿ ತಂದು ಗಂಡನಿಗೆ ಕುಡಿಸಿ, ಗಂಡ ನಿಶೆಯಾದ ನಂತರ ಮೀನದೊಂದಿಗೆ ಸರಸಲಾಪ ಮಾಡುವ ಸುಂದರ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸ್ಮಗ್ಲರ್ ಸಮಾಜದಲ್ಲಿ. ದೀಪ, ಈ ನರೇಂದ್ರನೆಂದರೆ ನಿನಗಿಂದು ಗೊತ್ತಿಲ್ಲ ಒಂದು ಕಾಣುತ್ತದೆ. ಸುಮ್ಮನೆ ಬಾಯಿ ಮಾತಿಗೆ ಹೇಳಿದರೆ ನೀನು ಬಗ್ಗುವುದಿಲ್ಲವೆಂದು ಕಾಣುತ್ತದೆ. ನಿನಗೆ ತೋರಿಸಬೇಕು ಈ ನರೇಂದ್ರನ ಪವಾಡವನ್ನ. ದೀಪ, ಏ ದೀಪ, ಬಾ ಮುಂದಕ್ಕೆ.